ದೇಶದಲ್ಲಿ ಮೋದಿ ಅಲೆ ಕಡಿಮೆಯಾಗಿದೆ. ಬಿಜೆಪಿಯಲ್ಲಿ ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಬಂಡಾಯ ಎದ್ದಿರೋದು ಕಾಂಗ್ರೆಸ್ಗೆ ವರದಾನವಾಗಲಿದೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಚ್ ಎಸ್ ಸುಂದರೇಶ ಸುಂದರೇಶ್ ಹೇಳಿದರು.
ನಮ್ಮ ಕಾರ್ಯ
Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕುಟುಂಬ ರಾಜಕಾರಣದ ವಿರುದ್ಧ ಅವರು ದಂಗೆ ಎದ್ದಿದ್ದಾರೆ. Shivamogga ದ ಸಮಾವೇಶದಲ್ಲೂ ನಲವತ್ತರಿಂದ ಐವತ್ತು ಸಾವಿರ ಜನ ಬಂದಿದ್ದಾರೆ. ಆದ್ರೆ ಲಕ್ಷಾಂತರ ಜನ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿಯಲ್ಲಿನ ಬಂಡಾಯ ಕಾಂಗ್ರೆಸ್ಗೆ shivamogga ಲೋಕಸಭಾ ಕ್ಷೇತ್ರದಲ್ಲಿ ಲಾಭವಾಗಲಿದೆ ಎಂದು ಅವರು ಹೇಳಿದರು.
ಯಾರು ಬೆಂಬಲ ಕೊಟ್ಟರು ತೊಳ್ತೀವಿ ಚುನಾವಣೆಯಲ್ಲಿ. ಈಶ್ವರಪ್ಪನವ್ರೇನು ಪಾಪ ಅವ್ರು ಮಾಡ್ತಿದಾರಲ್ಲ, ನಮ್ಗೆ ಸುಮ್ಮನೆ ಯಾಕೆ ಅವ್ರ ಮೇಲೆ ಸುಮ್ಮನೆ ಇದು ಮಾಡ್ತೀರಾ ಅಲ್ವಾ? ನೇರವಾಗೇ ಮಾಡ್ತಾ ಇದ್ದಾರೆ, ಪರೋಕ್ಷವಾಗಿ ಇನ್ನೇನಿದೆ?
ಅವ್ರ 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 ಪಾರ್ಟಿ ವಿಷಯ ಅದು.
ಅವ್ರ ಪಾರ್ಟಿ ಪಾರ್ಟಿ ಅಲ್ಲ, ಈಗ ಅವ್ರ ಪಾರ್ಟಿಲಿ ಇಲ್ಲಲ್ಲ, ಭಾಳ ಲಾಭ ಆಗುತ್ತೆ. ಹೌದೌದು, ಅದಕ್ಕಾಗಿ ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕೆ ಹೋಗ್ತಿಲ್ಲ. ಯಾಕೆಂದ್ರೆ ಅವ್ರು ಬಂಡಾಯದಿಂದ ಹಿಂಸರ್ಕೋಬಾರ್ದು, ಅವ್ರು ಬಂಡಾಯವಾಗೇ ಇರಬೇಕು.
ನಮಗೇನಿಲ್ಲ ಅನುಕಂಪ ಇಲ್ಲ.
ಅಲ್ಲಲ್ಲ, ಈಶ್ವರಪ್ಪಗೆ ಒಬ್ರಿಗೆ ಅಲ್ಲ, ಒಂದು ಕೇಳ್ತೀನಿ ಕೇಳಿ. ಇವತ್ತು ಸದಾನಂದ ಗೌಡ್ರಿಂದ ಹಿಡಿದು ಎಲ್ಲರೂ ಕಾಂಗ್ರೆಸ್ಸು ಬಾಗಿಲು ತಟ್ತಾರೆ. ಯಾಕೆ ಗೊತ್ತಾ? ಅವತ್ತು ಸಿ ಟಿ ರವಿ, ಪ್ರತಾಪ್ ಸಿಂಹ, ಈಶ್ವರಪ್ಪ, ರೇಣುಕಾಚಾರ್ಯ ಎಲ್ಲ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಿದ್ರಲ್ಲ, ಈಗ ಬಿ ಜೆ ಪಿ ಏನು ಅಂತ ಈಗ ಗೊತ್ತಾಯ್ತು ಅವರಿಗೆ. ಪಾಪ ಅವ್ರ ಪರಿಸ್ಥಿತಿ ಇಲ್ಲಿಗೆ ಬಂದಿತ್ತು. ನಾವು ಅದನ್ನು ಪದೇ ಪದೇ ಈಶ್ವರಪ್ಪರಿಗೆ ಹೇಳ್ತಿದ್ರು, ಯಾಕ್ರಿ ಬಿ ಜೆ ಪಿಯವ್ರು ನಿಮ್ಮನ್ನು ಎಲ್ಲೋ ಇಟ್ಟಿದ್ದಾರೆ, ನೀವು ಯಾಕ್ರಿ ಹಂಗೆ ಗಂಟ್ಲು ಹರ್ಕೊಳ್ತೀರ, ಸುಮ್ಮನೆ ಇರ್ರಿ, ಒಂದಿನ ನೀವು ಕಾಂಗ್ರೆಸ್ ಕಡೆನೇ ಬರಬೇಕಾಗೋ ಪರಿಸ್ಥಿತಿ ಬರುತ್ತೆ ಅಂದಿದ್ದು. ಬಂತು ನೋಡಿ, ಭಾಳ ದಿನ ಏನಾಗಿಲ್ಲ. ಸಿ ಟಿ ರವಿ ಕತೆ ಏನಾಯಿತು? ರೇಣುಕಾಚಾರ್ಯನ ಕತೆ ಏನಾಯಿತು? ಪ್ರತಾಪ್ ಸಿಂಹನ ಕತೆ ಏನಾಯಿತು? ಆ ಏನ ಅಭ್ಯರ್ಥಿ ಘೋಷಣೆ ಆಗಿದೆಯಲ್ಲ, ಅದು ಆಗಿಲ್ಲ. ನಮ್ದಿನ್ನ ಇವತ್ತಾಗೋ ಇವತ್ತು ನಾಳೆ ಆಗುತ್ತೆ ಉಳಿದ ಕಾನ್ಸ್ಟಿಟ್ಯೂನ್ಸಿಗಳಿಗೆ ನೋಡೋಣ. ಓಕೆ, ಧನ್ಯವಾದಗಳು. ಪ್ರತಾಪ್ ಸಿಂಹ, ಈಶ್ವರಪ್ಪ, ರೇಣುಕಾಚಾರ್ಯ ಎಲ್ಲ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಿದ್ರಲ್ಲ, ಈಗ ಬಿ ಜೆ ಪಿ ಏನು ಅಂತ ಈಗ ಗೊತ್ತಾಯ್ತು ಅವರಿಗೆ. ಪಾಪ ಅವ್ರ ಪರಿಸ್ಥಿತಿ ಇಲ್ಲಿಗೆ ಬಂದಿತ್ತು. ನಾವು ಅದನ್ನು ಪದೇ ಪದೇ ಈಶ್ವರಪ್ಪರಿಗೆ ಹೇಳ್ತಿದ್ರು, ಯಾಕ್ರಿ ಬಿ ಜೆ ಪಿಯವ್ರು ನಿಮ್ಮನ್ನು ಎಲ್ಲೋ ಇಟ್ಟಿದ್ದಾರೆ, ನೀವು ಯಾಕ್ರಿ ಹಂಗೆ ಗಂಟ್ಲು ಹರ್ಕೊಳ್ತೀರ, ಸುಮ್ಮನೆ ಇರ್ರಿ, ಒಂದಿನ ನೀವು ಕಾಂಗ್ರೆಸ್ ಕಡೆನೇ ಬರಬೇಕಾಗೋ ಪರಿಸ್ಥಿತಿ ಬರುತ್ತೆ ಅಂದಿದ್ದು. ಬಂತು ನೋಡಿ, ಭಾಳ ದಿನ ಏನಾಗಿಲ್ಲ. ಸಿ ಟಿ ರವಿ ಕತೆ ಏನಾಯಿತು? ರೇಣುಕಾಚಾರ್ಯನ ಕತೆ ಏನಾಯಿತು? ಪ್ರತಾಪ್ ಸಿಂಹನ ಕತೆ ಏನಾಯಿತು? ಆ ಏನ ಅಭ್ಯರ್ಥಿ ಘೋಷಣೆ ಆಗಿದೆಯಲ್ಲ, ಅದು ಆಗಿಲ್ಲ. ನಮ್ದಿನ್ನ ಇವತ್ತು.